ನಮಸ್ಕಾರ. ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕು ಕೊಂಡಸಂದ್ರದಲ್ಲಿದ್ದೀವಿ. ಈ ಕೊಂಡಸಂದ್ರದಲ್ಲಿ ಬರೀ ಕೇವಲ ಒಂದು 40-50 ಮನೆ ಇರ್ಬೋದು. ಇಲ್ಲಿ ಹಲಸಿನ ಮರಕ್ಕೆ ಹಲಸಿನ ಕಾಯಿಗೆ ಫೇಮಸ್ಸು. 50 ಮನೆ ಇರೋ ಊರಲ್ಲಿ 100ರಿಂದ 120 ಮರ ಐತೆ ಹಲಸಿನ ಮರ. ಎಲ್ಲ ಫೇಮಸ್ ಆದ ಮರಗಳೇ ಇವು. ಮೂರು ಕಲ್ಲರನ್ನು ಇಲ್ಲೇ ಇರ್ತಕ್ಕಂಥ ಏರಿಯಾ ಅಂತ ಹೇಳ್ತಾರೆ. ರೆಡ್ಡು, ವೈಟು ಮತ್ತು ಗ್ರೀನ್ ಟೈಪು, ಗ್ರೀನ್ ಅಂತ ಯೆಲ್ಲೋ ಟೈಪು.
ಎಲ್ಲೋ
ಇಲ್ಲೇ ಕಾಯಿ ಭಾಳ ಚೆನ್ನಾಗಿರುತ್ತೆ. ಹಲಸಿನಕಾಯಿ ಬೆಂಗಳೂರಿಗೆಲ್ಲ ಫೇಮಸ್ಸು. ಇವತ್ತು ಈ ಹಲಸಿನಕಾಯಿ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಇಲ್ಲಿ ರೈತರು ಅವರವರ ಅಭಿಪ್ರಾಯವನ್ನು ಹೇಳ್ತಾರೆ ನೋಡಿರಿ. ಹಲಸಿನಕಾಯಿ ಅಂತಂದರೆ ತುಂಬ ಫೇಮಸ್ಸು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ಮರ ಇದು. ಈ ತೂಬಗಿರಿಯಲ್ಲಿ
ಸೊ ಕಾಚಳ್ಳಿ.
ಕಾಚಲ್ಲಿ ಮತ್ತು ಕೊಂಡಸಂದ್ರ. ಕಾಚಲ್ಲಿ ಮರ ಇಂದಿರಾ ಗಾಂಧಿಗೂ ತಗೊಂಡೋಗಿ ಕೊಟ್ಟಿದ್ದಾರೆ ಸನ್ಮಾನ್ಯ RL ಜಾಲಪ್ಪನವ್ರು ಒಂದು ಸರಿ. ಈ ಸರಿನೂ ಮೊನ್ನೆ ಮೋದಿಯವರು ಚಿಕ್ಕಬಳ್ಳಾಪುರಕ್ಕೆ ಪ್ರಚಾರಕ್ಕೆ ಬಂದಾಗ ಇದೇ ತೂಬಗಿರಿ ಹೋಬ್ಳಿಗೆ ಸೇರಿರ್ತಕ್ಕಂಥ ಮರದ ಕಾಯನ್ನು ತಗೊಂಡೋಗಿ ಮೋದಿಯವ್ರಿಗೂ ಕೊಟ್ಟಿದ್ದಾರೆ. ಅಷ್ಟು ಫೇಮಸ್ ಆದದ್ದು. ಇದರ ರೈತರು ಏನು ಹೇಳ್ತಾರೋ ನೋಡ್ರಿ.
ಅಂತ ಮಂಜುನಾಥ್ ರಾಧಾ. ಮರ ಬಂದು 20,000ಕ್ಕೆ ಮಾರಿದ್ದೀವಿ. ಈ ಸತಿ ಕಾಯಿ ಜಾಸ್ತಿ ಬಿಟ್ಟವೆ. ಇಷ್ಟು ಕಾಯಿ ಬಿಡ್ತವೆ ಅಂತ ನಮ್ಗೆ ಗೊತ್ತಿಲ್ಲ, ಅದೇ ಕಮ್ಮಿ ರೇಟಿಗೆ ಮಾರಿದ್ದೀವಿ. ಮಿನಿಮಮ್ ಅಂದ್ರೂ ಒಂದು 40-50 ಸಾವಿರ ಆಗೋದು. ನಾವು ಇಷ್ಟೊಂದು ಕಾಯಿ ಬಿಡ್ತವೆ ಅಂದ್ಕೊಂಡಿಲ್ಲ.
ಅಲ್ಲೇ ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಮಾತಾಡಿ.
ಇವಾಗ 20,000 ನಮ್ಮ ಲಾಸಾಗೆ ಮಾರಾಕಿದ್ದೀವಿ. ಒಂದು ಕಾಯಿ ಏನಂದರೆ 700-800 ರೂಪಾಯಿ ಮಿನಿಮಮ್. ಒಂದು ತೊಳೆ ಬಂದು 3 ರೂಪಾಯಿ 4 ರೂಪಾಯಿ ಗಂಟ ಮಾರ್ತಾರೆ. ಇತ್ತು ಬ್ಯಾಂಗ್ಳೂರಿನಿಂದ ಬರ್ತಾರೆ ಸರ್ ಈ ಕಾಯಿನಿಂದ, ಕಾಯಿ ಬೇಕು ಅಂತ ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ. ತಿರುಗಿ ಸುತ್ತ ತೂಬಗೆರೆ ಈ ಥರ ಹಳ್ಳಿಗಳವರೆಲ್ಲ ಬಂದು ತಗೊಂಡೋಗ್ತಾರೆ ಇಲ್ಲೇ ಬಂದು. ಒಂದು 6-7 ಕಾಯಿ ಒಂದು ಸತಿ ಬಂದು ಬ್ಯಾಂಗ್ಳೂರವರೇ ಜಾಸ್ತಿ ಬರೋದು ಇಲ್ಲಿ ತಗೊಂಡೋಗಕ್ಕೆ.
ಈ ಮರದ ಆಯುಸ್ಸು ಎಷ್ಟಿರ್ಬೋದು ಈಗ?
ಇದು ಸರ್ ನಾನು ಮದುವೆ ಆಗಿ 20-25 ವರ್ಷ ಆಯಿತು. ನಾನು ಮದುವೆಗೆ ಮುಂಚೆ ಕೂಡ ಇಷ್ಟು ದೊಡ್ಡ ಮರ ಇತ್ತು. ಇವಾಗ ಏನಂದರೆ ಒಂದು 30-35 ವರ್ಷ ಆಗಿರ್ಬೋದು ಅಂದ್ಕೊತೀನಿ, ಇನ್ನೂ ಜಾಸ್ತಿ ಆಗಿರ್ಬೋದು ಸರ್.
ಇಲ್ಲ, ಇನ್ನೂ ಜಾಸ್ತಿ ಇದೆ, 50 ವರ್ಷ.
ನನ್ನ ಮದುವೆಗೆ ಚೆನ್ನಾಗಿ ಹಿಂಗೆ ಇತ್ತು.
ನಾನು ಹುಡುಗನಲ್ಲಿಂದ ಇತ್ತು ನೋಡಿ.
ಹಾಂ, ಆದರೆ ಈ ಮರ ಅಂದರೆ ಫೇಮಸ್ ನಮಗೆ.
ಈ ಮರ ಫೇಮಸ್ಸು. ಯಾರ್ಯಾರು ಬಂದು ಪರ್ಚೇಸ್ ಮಾಡಿದಾರಮ್ಮ ಈ ಮರದ ಕಾಯಿಗಳು?
ಕಾಯಿಗಳು ಹೆಸರು ಗೊತ್ತಿಲ್ಲ ಸರ್, ಇಲ್ಲೇ ಹುಡ್ಕೊಂಡು ಬರ್ತಾರೆ. ಈ ಥರ ಕಾಯಿ ಹಣ್ಣು ಚೆನ್ನಾಗಿರುತ್ತೆ, ಈ ಕಾಯಿ ಬೇಕು ಅಂತ.
ಇದು ಕೆಂಪು ವೈಟಾ?
White sir, ವೈಟು ಒಳ್ಳೆ
ವೈಟಾ?
ವೈಟ್ ಅಂತಲ್ಲ, ಹಳದಿ ಕಲರ್, ಹಳದಿ ಕಲರ್.
ಚೆನ್ನಾಗಿರುತ್ತೆ. ಹ್ಞೂ, ಹಳದಿ ಕಲರ್, ಹಳದಿ ಕಲರ್.
ಗೆಳೆಯರೇ, ನೋಡಿದ್ರಲ್ಲ, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಕೊಂಡಸಂದ್ರದಲ್ಲಿ ಇರ್ತಕ್ಕಂಥ ಹಲಸಿನ ಮರ. ಈ ಮರಕ್ಕೆ ನೂರಾರು ಕಾಯಿ ಬಂದವೆ. ಸೈಜೂ ಸಿಕ್ಕಾಪಟ್ಟೆ ಸೈಜ್ ಐತೆ ನೋಡ್ರಿ, ದೊಡ್ಡ ಸೈಜು, ದೊಡ್ಡ ಹೈಟ್ ನೋಡ್ರಿ, ಎಷ್ಟು ಹೈಟ್ ಐತು. ದೊಡ್ಡ ಹೈಟಲ್ಲಿ ಕಾಯಿ ಬಂದವೆ. ರೈತರು ತುಂಬ ಆನಂದದಲ್ಲಿ ಇದ್ದಾರೆ. ಈ ಹಲಸಿನಕಾಯಿ ಬೆಂಗಳೂರು ಒಂದೇ ಅಲ್ಲ, ಬೇರೆ ಬೇರೆ ಕಡೆ ಎಲ್ಲ ತಗೊಂಡೋಗ್ತಾರೆ. ನಮ್ಮ ಮಾತನಾಡಿ ಮರದಲ್ಲಿರ್ತಕ್ಕಂಥ ಕಾಯಿಗಳು ನೋಡ್ರಿ, ನಿಮಗೆ ಕಾಯಿ ಸೈಜ್ ನೋಡ್ರಿ, ಸಿಕ್ಕಾಪಟ್ಟೆ ಸೈಜ್ ಇದೆ, ಚೆನ್ನಾಗಿದೆ.
ನಿಮ್ಮ ಸೈಜ್ ನಿಮ್ಮ ಸೈಜ್ ಇದ್ದಿದ್ದು ಕಿತ್ತಾಕಲ್ಲ.
ಕಾಯಿ ಸೈಜ್ ನೋಡಿ, ಒಂದು ಎಷ್ಟು ತೊಳೆ ಇರ್ಬೋದು ಸರ್ ಇದರಲ್ಲಿ?
ಇದರಲ್ಲಿ ಒಂದು 50ರಿಂದ 75 ತೊಳೆ ಸಿಗುತ್ತೆ ಒಂದೊಂದು ಕಾಯಲ್ಲಿ.
ಓ ಅಮ್ಮ, ಸೈಜ್ ದೊಡ್ಡ ಸೈಜ್ ಹಂಗಿದ್ರೆ ತೊಳೆ.
ಹೌದು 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 ಹೌದು. ಈ ಮರದ ಮಾಲೀಕರು ಬರ್ತಾ ಇದ್ದಾರೆ.
ಮರದ ಮಾಲೀಕರು ಅಂತಂದರೆ ರೈತರೇ, ಇದಕ್ಕೇನು ವ್ಯಾಪಾರಸ್ಥರಲ್ಲ, ರೈತರೇ.
ರೈತರೇ, ರೈತ ಕುಟುಂಬ
ರೈತ ಕುಟುಂಬ 100% ರೈತ ವರ್ಗದವ್ರಿ. ನೋಡ್ರಿ ಕಾಯಿ ಸೈಜ್ ನೋಡ್ರಿ, ಯಾವ ಸೈಜ್ ಐತೋ.
ತೆಗೆದುಬಿಟ್ಟಿದ್ದಾರೆ.
ಎಷ್ಟು ಮಾರಿದ್ರಮ್ಮ?
ನಮ್ಮ ಹೆಸರು ವೆಂಕಟೇಶ್ ಅಂದ್ಬಿಟ್ಟು. ನಮ್ಮದು ಕೊಂಡಸಂದ್ರದಲ್ಲಿ 100ರಿಂದ 150 ರೂಪಾಯಿ 150 ಮರಗಳಿದ್ದಾವೆ. ಅವು ಫೇಮಸ್ ಮರಗಳೇ. ನಾವು ನೆಂಟರು ಪಂಟ್ರು ಕೊಡ್ತೀವಿ, ಇಲ್ಲಾಂದರೆ ಬೆಂಗಳೂರು ಲಾಲ್ಬಾಗು ಅವೆಲ್ಲ ಕಳಿಸ್ತೀವಿ. ದೂರ ಬರ ಕಳಿಸಿ ನಾವು ಇಂಪ್ರೂವ್ ಮಾಡ್ತಾಯಿದ್ದೀವಿ ಮರಗಳು.
ಈ ಮರ ಭೂಮಿಗೆ ಕೇವಲ 5 ಅಡಿ ಹತ್ರದಲ್ಲೈತೆ.
ಇಲ್ಲ ಸರ್.
5 ಅಡಿನೂ ಇಲ್ಲ ಅಂತ ಹೇಳ್ತಾರೆ.
3 ಅಡಿ
3ರಿಂದ 5 ಅಡಿ ಒಳಗಡೆ ಐತೆ. ಈ ಕಾಯಿ ನೋಡ್ರಿ, ಬುಡದಿಂದ ಮರದ ಮೇಲೆವರೆಗೂ ಐತೆ ನೋಡ್ರಿ. ಮರದ ಮೇಲೆವರೆಗೂ ಐತೆ, ಇನ್ನು ಮೇಲೆ ಐತೆ,
ತುದಿಯವರೆಗೂ ಇದೆ.
ತುದಿವರೆಗೂ ಐತೆ. ಲಾಸ್ಟ್ ತುದಿಯಲ್ಲಿ ನೀವು ನೋಡ್ಬೋದಾದರೆ ನೋಡ್ರಿ, ಮೇಲೆ ತುದಿ ಹತ್ರನೂ ಕಾಯಿಗಳು. ತುಂಬ ಫೇಮಸ್ ಆದದ್ದು ಮರ ಇದು. ಈ ಮರದಿಂದಾನೇ ರೈತರಿಗೆ ಲಾಭ ಐತೆ. ಬಟ್ ಈ ಸರಿ ಪಾಪ ಅವರು ಕಡಿಮೆ ರೇಟ್ಗೆ ಮಾರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಈ
ನನ್ನ ಹೆಸರು ನಾಗರಾಜ್ ಅಂತ. ನಾನು ತೂಬಗೆರೆಯಲ್ಲಿ ವಾಸ ಮಾಡ್ತಾಯಿದ್ದೀನಿ. ಈ ಏರಿಯಾ ಹಲಸಿನ ಬಗ್ಗೆ ತಿಳಿಸೋದಾದರೆ, ತೂಬಗೆರೆ ಸುತ್ತಮುತ್ತ ಇರುವಂತಹ ಹಲಸಿನ ಮರಗಳು ಕಾಚಳ್ಳಿ, ಕೊಂಡಸಂದ್ರ, ತೂಬಗೆರೆ ಈ ಸುತ್ತಮುತ್ತ ಅತಿ ಹೆಚ್ಚು ಪ್ರಸಿದ್ಧಿ ಹೊಂದಿರುವಂತಹ ಹಲಸಿನ ಮರಗಳನ್ನು ನಾವು ಕಾಣ್ಬೋದಾಗಿದೆ ಈ ರಾಜ್ಯದಲ್ಲಿ. ನಾವು ಈಗ ನನಗೆ 58 ವರ್ಷ. ಸುಮಾರು ನಮ್ಮ ತಾತ ಮುತ್ತಾತ ಅವರ ಹಿಂದಿನ ಕಾಲದಿಂದಲೂ ಕೂಡ ಹಲಸು ಅನ್ನೋದು ಭಾಳಷ್ಟು ಪ್ರಸಿದ್ಧಿ ಹೊಂದಿರುವಂತಹ ಒಂದು ಏರಿಯಾ ಅಂದರೆ ತೂಬಗೆರೆ ಸುತ್ತಮುತ್ತ.
ಅದರಲ್ಲಿ ಭಾಳ ಮುಖ್ಯವಾಗಿ ಹಳೆಯ ಕಾಲದಲ್ಲಿ ಒಂದು ಕಾಯನ್ನು ಕುಯ್ದು ಮಾರಾಟ ಮಾಡ್ತಾಯಿದ್ರು. ಆದರೆ ಈಗ ಬೇರೆ ಬೇರೆ ಕಡೆ ಅಂದರೆ ಲಾಲ್ಬಾಗ್ ಕೊಡುವಂಥದ್ದು ಅಥವಾ ಬೇರೆ ರಾಜ್ಯಗಳಾದಂಥ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಈ ರಾಜ್ಯಗಳಿಗೆ ಈ ಹಲಸನ್ನು ಇವತ್ತು ನಾವು ತೂಬಗೆರೆ ಸುತ್ತಮುತ್ತ ಜನಗಳು ಕೊಡ್ತಾ ಇದ್ದಾರೆ. ಇದು ಭಾಳ ಟೇಸ್ಟ್ಫುಲ್ಲಿ ಮತ್ತು ಆರೋಗ್ಯಕ್ಕೆ ಭಾಳ ಉಪಯುಕ್ತಕರವಾಗಿರುವಂಥ ಒಂದು ಅಂಶ ಅಂತ ನಾವು ಹೇಳ್ಬೋದಾಗಿದೆ. ಯಾಕೆಂದರೆ ನಾರಿನ ಅಂಶ ಅತಿ ಹೆಚ್ಚಿರುವಂಥ ಫ್ರೂಟ್ಸಲ್ಲಿ ಹಲಸು ಭಾಳ ಪ್ರಮುಖವಾಗಿರುವಂಥದ್ದು ಅಂತ ನಾವು ಹೇಳ್ಬೋದು. ಯಾಕೆಂದರೆ ಮೊದಲು ಜೀವನೋಪಾಯಕ್ಕೋಸ್ಕರ ಒಂದು ಹಣ್ಣು ಮಾರೋದು ಅಥವಾ ನೆಂಟರುಗಳಿಗೆ ಕೊಡೋದು ಅಥವಾ ಪಕ್ಕದ ಮನೆಯವ್ರಿಗೆ ಕೊಡೋದು ಈ ರೀತಿ ನಡೀತಾ ಇದ್ದಂತಹ ಒಂದು ಹಲಸಿನ ವ್ಯಾಪಾರ ಇವತ್ತು ಸಂಪೂರ್ಣವಾಗಿ ಒಂದು ಏನು ವ್ಯಾಪಾರದ ದೃಷ್ಟಿಯಲ್ಲಿ ನಡೀತಾ ಇರುವಂಥದ್ದನ್ನು ನಾವು ಇವತ್ತು ಕಾಣ್ಬೋದಾಗಿದೆ. ಯಾಕೆಂದರೆ ಇದರಿಂದ ಅತಿ ಹೆಚ್ಚು ಲಾಭ ಸಿಗ್ತಾ ಇದೆ. ಉದಾಹರಣೆಗೆ ಇವತ್ತು ನಾವು ಈ ಕೊಂಡಸಂದ್ರಕ್ಕೆ ಬಂದಿದ್ದೀವಿ. ಈ ಮರ ಒಂದು ಸುಮಾರು ಒಂದು 200ರಿಂದ 300 ಕಾಯನ್ನು ಬಿಟ್ಟಿರುವಂತಹ ಒಂದು ಮರ. ಇದು ಒಂದು ಈ ಮನೆಯ ಯಜಮಾನರು ಒಂದು ತೊಳೆಯನ್ನು 2ರಿಂದ 3 ರೂಪಾಯಿಗೆ ಮಾರ್ತಾ ಇದ್ರು. ನಾವೇ ತಿಂದಿದ್ದೀವಿ ಇದರ ಒಂದು ಹಲಸನ್ನು. ಇವತ್ತು ಇವರು ಕೇವಲ 20,000 ಕೊಟ್ಬಿಟ್ಟಿದ್ದಾರೆ ಅಂತ ಒಂದು ನೋವು ಪಡ್ತಾ ಇದ್ದಾರೆ. ಯಾಕೆಂದರೆ ಇದು ಇವತ್ತು ಒಂದು 40,000 ರೂಪಾಯಿ ಬೆಲೆ ಬಾಳುವಂತಹ ಮರ ಕೇವಲ 20,000ಕ್ಕೆ 20,000 ನಷ್ಟ ಆಗಿದೆ. ಆದರೂ ಅದನ್ನು ಪಡ್ಕೊಂಡಿರುವಂಥವರು ಅತಿ ಹೆಚ್ಚು ಲಾಭ ಪಡ್ಕೊಂಡು ಅವರ ಆರ್ಥಿಕ ಪರಿಸ್ಥಿತಿನ ಅಭಿವೃದ್ಧಿ ಮಾಡ್ಕೊಳ್ಳೋಕೆ ಸಹಾಯ. ಇದು ಜೂನ್ ತಿಂಗಳಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಯಾಗುತ್ತೆ. ಯಾಕೆಂದರೆ ಬೇಸಿಗೆ ಕಾಲ ಮುಗಿದ ನಂತರ ಮಳೆ ಬಿದ್ದ ಮೇಲೆ ಅತಿ ಹೆಚ್ಚು ಟೇಸ್ಟ್ ಆ ಒಂದು ಮರಗಳಲ್ಲಿ ಬರುತ್ತೆ. ಆಗ ತಿಂದಾಗ ಅದು ಭಾಳ ಸವಿ. ಅದರಿಂದ ಇಡೀ ರಾಜ್ಯದಲ್ಲಿ ಈ ಒಂದು ಹಲಸು ಪ್ರಸಿದ್ಧಿಯಾಗಿರೋದನ್ನು ನಾವು ತೂಬಗೆರೆ ಸುತ್ತಮುತ್ತ ಕಾಣ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.